Doddaballapura ದಲ್ಲಿ ಗುದ್ದಲಿ ಪೂಜೆ ವೇಳೆ ಬಳ್ಳಾರಿ ಘಟನೆ ಮರುಕಳಿಸುತ್ತದೆ ಅಂತ ಎಚ್ಚರಿಕೆ ಕೊಡಲಾಗಿದೆ. ಶಾಸಕರ ಅನುದಾನದಲ್ಲಿ ನೇಕಾರರ ಮಳಿಗೆ ಹಾಗೂ ಭವನ ಕಾಮಗಾರಿ ಗುದ್ದಲಿ ಪೂಜೆ ಇದು. ಕ್ಷೇತ್ರದ ಉಸ್ತುವಾರಿ ಸಚಿವರು ಬರದೇ ಇರುವ ಕಾರಣ ಈ ಕಾರ್ಯಕ್ರಮವನ್ನ ಮುಂದೂಡಲಾಗಿತ್ತು. ಬಿಜೆಪಿ ಶಾಸಕರು ಪೂಜೆ ಮಾಡಲು ಹೋದಾಗ Congresss ಕಾರ್ಯಕರ್ತರಿಂದ ಪ್ರತಿಭಟನೆ ಮಾಡಲಾಗಿದೆ. ಪ್ರತಿಭಟನೆಯ ಸಮಯದಲ್ಲಿ ಬಳ್ಳಾರಿ ರೀತಿಯ ಘಟನೆ ನಡೆಯುತ್ತೆ ಅಂತ Congresss ಮುಖಂಡ ಎಚ್ಚರಿಕೆ ಕೊಟ್ಟಿದ್ದಾನೆ. ಮಾಜಿ ಶಾಸಕ Venkataramanaiah ಹಾಗೂ ಡಿವೈಎಸ್ಪಿ ಎದುರೇ Congresss ಮುಖಂಡ ಈ ತರದ ಹೇಳಿಕೆ ಕೊಟ್ಟಿರೋದು. ಪ್ರತಿಭಟನೆಯ ವೇಳೆ ಕೆಪಿಸಿಸಿ ಸದಸ್ಯನಾಗಿರುವ ಲಕ್ಷ್ಮೀಪತಿ ಎಂಬ ವ್ಯಕ್ತಿಯಿಂದ ಬಿಜೆಪಿಗರಿಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾನೆ.
ಇವತ್ತು ಯಾವ್ದಾದ್ರು ಪ್ರಾಣ ಹೋಗ್ತದೆ, ಬಳ್ಳಾರಿಗಿಂತ ಜಾಸ್ತಿ ಇದಾಗ್ತದೆ ಅಷ್ಟೇ. ಇವತ್ತು ಯಾವ್ದಾದ್ರು ಪ್ರಾಣ ಹೋಗ್ತದೆ, ಬಳ್ಳಾರಿಗಿಂತ ಜಾಸ್ತಿ ಇದಾಗ್ತದೆ ಅಷ್ಟೇ. ಇವತ್ತು ಯಾವ್ದಾದ್ರು ಪ್ರಾಣ ಹೋಗ್ತದೆ, ಬಳ್ಳಾರಿಗಿಂತ ಜಾಸ್ತಿ ಇದಾಗ್ತದೆ ಅಷ್ಟೇ. ನಮ್ಗೆ ಅವ್ರಿಗಾಗಿ ಶಿಕ್ಷೆ ನಮಗೂ ಆಗಲಿ, ಏನು ತೊಂದರೆ ಇಲ್ಲ. ನಮ್ಮ ಭಾಷೆ ಮುಂದೆ ಮಾಡ್ರಿ ಯಾರು. ಆಮೇಲೆ ನಮ್ಮನ್ನೇನಾದ್ರು ಇಲ್ಲಿ ಬಸ್ ಹಚ್ಚಂಗಿದ್ರೆ ತುಂಬಾ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ತದೆ. ಅವ್ರನ್ನ ಹಚ್ಬಿಟ್ಟು ನಮ್ಮನ್ನ ಹಚ್ಬೇಕು.
ನೋಡಿ ಸರ್, ನಾವು ಏನು ಕಾನೂನು ಕಟ್ಟಳೆಗಳಿದಾವೆ ಅದ್ರ ಪ್ರಕಾರ ಮಾಡ್ತೀವಿ ಸರ್.
ಹಾ, ಕಾನೂನು ಕಟ್ಲೆ ಅಂದ್ರೆ ಎಲ್ರಿಗೂ ಒಂದೇ ಕಾನೂನು ತಾನೆ.
ಒಂದೇ.
ಹಾ, ಫಸ್ಟ್ ಅವ್ರನ್ನ ಅಲ್ಲಿ ಗುಂಪು ಸೇರವ್ರೆ, ಫಸ್ಟ್ ಅವ್ರನ್ನ ಇದು ಮಾಡಿ, ಆಮೇಲೆ ನಾವಾಗ ನಾವೇ ಹತ್ತೀವಿ ಬಸ್ಸು. ಅದು ಮೀರಿ ಬಸ್ ಹಚ್ಚಕ್ ಹೋದ್ರೆ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ತದೆ, ಅದಕ್ಕೆ ನೀವೇ ಜವಾಬ್ದಾರ ಆಗ್ತದೆ.
ಸರ್, ಈಗ ಸೂಕ್ಷ್ಮವಾಗಿ ಕಾನೂನು ಅಂದರೆ ಎಲ್ಲರೂ ಒಂದೇ ಅದು ಅಲ್ಲ ಸರ್. ಈಗ ನಾವು ಹೊರಟಿದ್ದೀವಿ, ಅವರು ಹೊರಟವ್ರು ಮಾಡೋದು. ಆದರೆ ನಾವು ಪ್ರೋಟೋಕಾಲ್ ಪ್ರಕಾರ ನಾವು ಮಾಡಿ ಅಂತ ನಾವು ಹೇಳ್ತಾ ಇದ್ದೀವಿ.
ಅಲ್ಲ, ಅಲ್ಲಿ ಸೇರವ್ರೆ ಆಲ್ರೆಡಿ.
ಸರ್ಕಾರಿ ಕಾರ್ಯಕ್ರಮ ಇದು, ಜನ ಅದು ಸರ್ಕಾರದಿಂದ ಕೊಟ್ಟಿದ್ದೀವಿ. ನಾವು ಸ್ವಂತ ಜಮೀನಲ್ಲಿ ಮಾಡಿಕೊಂಡು.
ಸರ್ ಸರ್ ಹಲೋ ಅಣ್ಣ,
ಇವತ್ತು ಯಾವ್ದಾದ್ರು ಪ್ರಾಣ ಹೋಗ್ತದೆ, ಬಳ್ಳಾರಿಗಿಂತ ಜಾಸ್ತಿ ಇದಾಗ್ತದೆ ಅಷ್ಟೇ.
ಹಲೋ ಅಣ್ಣ, ಈಡೆ ಉಣ್ಣ 2 ವರ್ಷ ಮಾತಾಡ್ತೀನಿ.
ನಮ್ಮ ಭಾಷೆಗೆ ಫೋನ್ ಮಾಡ್ರಿ.
ಸೀನಪ್ಪ ಮಾತಾಡ.
ಗ್ಯಾಸ್ ಏನಪ್ಪ ಹೇಳಿ ಸರ್. ನಮ್ಗಂದ್ರೆ ಅವ್ರಿಗೂ ಅನ್ವಯಿಸ್ತದಲ್ಲ.
ಭಾರತ್ ಮಾತಾ ಕಿ. Congresss ಪಕ್ಷಕ್ಕೆ, Congresss ಪಕ್ಷಕ್ಕೆ.
ಅಧಿಕಾರಿಗಳಿಗೆ ಯಾಕ್ರಿ? ಶಾಸಕರಿಗೆ ಹಾಕ್ರಿ ಸುಮ್ಮನೆ. ಸರ್ವಾಧಿಕಾರಿ ಧೋರಣೆ ಅನುಸರಿಸುತ್ತಿರುವ ಬಿಜೆಪಿ ಶಾಸಕರಿಗೆ, ಸರ್ವಾಧಿಕಾರಿ ಧೋರಣೆ ಆರಂಭಿಸುತ್ತಿರುವ ಬಿಜೆಪಿ ಶಾಸಕರಿಗೆ, ಸರ್ವಾಧಿಕಾರಿ ಧೋರಣೆ ಆರಂಭಿಸಿರುವ ಬಿಜೆಪಿ ಶಾಸಕರಿಗೆ,
ಅಲ್ಲೂ ಹಾಕಿದ್ವಿ ಸರ್.
ನಾಲ್ಕು ಜನ ಇರಂಗಿಲ್ವಾ?
ಶಿಷ್ಟಾಚಾರ ಉಲ್ಲಂಘನೆ ಮಾಡುತ್ತಿರುವ ಬಿಜೆಪಿ ಶಾಸಕರಿಗೆ.
ನಮ್ಮವ್ರು ನಾಲ್ಕು ಜನ ಹೋಗ್ತಾರೆ ಬಿಡಿ, ಯಾರೋ ನಾಲ್ಕು ಜನ ಹೋಗ್ಲಿ, ಅವ್ರ ಪ್ರೋಟೋಕಾಲ್ನವ್ರು ಕೇಳಲಿ ಅಲ್ಲಿ.
ಸರ್, ಈಗ ಪ್ರೋಟೋಕಾಲ್ ವೈಲೇಷನ್ ಆದರೂ ಮಾಡಿದ್ರೆ ಸರ್, ಅದು ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅವರು ಪ್ರೋಟೋಕಾಲ್ ವೈಲೇಷನ್ ಮಾಡಿದಾರೆ ಅಂತ ಕನ್ಸರ್ನ್ ಡಿಪಾರ್ಟ್ಮೆಂಟ್ ವರದಿ ಕೊಡ್ತಾರೆ ಸರ್.
ಶಿಷ್ಟಾಚಾರ ಉಲ್ಲಂಘನೆ ಮಾಡುತ್ತಿರುವ ಬಿಜೆಪಿ ಶಾಸಕರಿಗೆ.
ಒಂದ್ ನಿಮಿಷ ಇರಪ್ಪ, ಎಲ್ಲ ಎಲ್ಲ ಇರ್ರಿ ಇರಿ ಸರ್, ನಾನು ಮಾತಾಡ್ತೀನಿ ಇರಿ ಸರ್.
ಬೇಕೇ ಬೇಕು.
ಈಗ ಪ್ರೋಟೋಕಾಲ್ ಇದು ಇನ್ಚಾರ್ಜ್ ಯಾರು ಜಿಲ್ಲೆಗೆ? DC ಅವ್ರನ್ನ ಕರ್ಸಿ, ನಾವು ಇಲ್ಲೇ ಕುಂತ್ಕೊಂತೀವಿ. ಕುಂತ್ಕೊಳ್ರಪ್ಪ, ಅವ್ರನ್ನ ಸ್ಟಾಪ್ ಮಾಡ್ತೀವಿ.
ಅದೇ ಇಲ್ಲೇ ಕುತ್ಕೊಂತೀವಿ, ಅವ್ರದ್ದು ಕೆಲಸ ಸ್ಟಾಪ್ ಮಾಡ್ತೀವಿ.
ಬರ್ಲಿ, ಡಿ ಸಾಹೇಬ್ಗೆ ಹೇಳ್ತೀನಿ.
ಅಲ್ಲಲ್ಲ, DC ಸಾಹೇಬ್ ಬರೋರ್ಗು ಅವ್ರನ್ನ ಸ್ಟಾಪ್ ಮಾಡ್ತೀವಿ.
DC ಸಾಹೇಬ್ರನ್ನ ಕರ್ಸಿ ಇಲ್ಲಿ
ಕುತ್ಕೊಳ್ಳಿ ಸರ್, ಡಿ ಸಾಹೇಬ್ಗೆ ಹೇಳ್ತೀನಿ, ಬರ್ಲಿ.
ಕರ್ಸಿ.
ಅಲ್ಲ, ಅವ್ರನ್ನ ಸ್ಟಾಪ್ ಮಾಡ್ತೀವಿ ಸರ್.
ಕುತ್ಕೊಳ್ರೆ,
ಅಲ್ಲಿ ಪೂಜೆ ಆಗ್ಬಾರ್ದು. ನೀವು ನಮಗೆ ಮಾತ್ರ ಮಾಡ್ತಾ ಇದ್ದೀರಾ.
ಕುತ್ಕೊಳ್ರಿ, ಕುತ್ಕೊಳ್ರಿ. DC ಅವ್ರು.
ಅಲ್ಲೋಗ ನಡೀರಿ,
ಕೆಲಸ ಮಾಡಿ, ಪ್ರೋಟೋಕಾಲ್ ಇರೋರು ನಾಲ್ಕು ಜನ ಹೋಗ್ತಾರೆ, ಅವ್ರು ಅಲ್ಲೇ ಅಲ್ಲೇ ಕೇಳ್ತಾರೆ.
ನಡೀರಿ.
ಕೇಳಿ, ನಮಗೆ ಮಾಹಿತಿನೇ ಇಲ್ಲ ಅಂತ ಹೇಳ್ತಾರೆ.
ಯಾಕೆ ನಾಲ್ಕು ಜನ ಯಾಕೆ? ಕೌನ್ಸಿಲರ್ಗಳೆಲ್ಲ ಬರ್ತಾರೆ.
ಕೌನ್ಸಿಲರ್ಗಳು
ಇರಿ ಸರ್, ನಾನು ಹೇಳ್ತೀನಿ. ಇವರು ಇರಪ್ಪ, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರು, ಗ್ಯಾರಂಟಿ ಸಮಿತಿ ಅಧ್ಯಕ್ಷರು, ನಗರಸಭೆ ಸದಸ್ಯರು, ವಿವಿಧ ಸಮಿತಿಗಳು, ಲ್ಯಾಂಡ್ ಗ್ರಾಂಟು, ಲ್ಯಾಂಡ್ ಟ್ರಿಬ್ಯುನಲ್, ಆರಾಧನಾ, ಆಶ್ರಯ, KEB, hospital, CPC, Congress betterment ಆಗಿದೆ, ಕಾಲೇಜ್ ಬೆಟರ್ಮೆಂಟ್ ಕಮಿಟಿ ಮೆಂಬರ್ಸು, ಇವರೆಲ್ಲ ಬರ್ತಾರೆ. ಏನಕ್ಕೆ ಪ್ರೋಟೋಕಾಲ್ಗೆ ಅವರೆಲ್ಲ ಬರ್ತಾರೆ ಅಲ್ಲಿ. ಅವ್ರಿಗೆ ಅವಕಾಶ ಮಾಡ್ಕೊಡ್ಬೇಕು ನೀವು. ನಾವು ಹೋಗಲ್ಲ, ನಾವ್ ಯಾರು ಪ್ರೋಟೋಕಾಲ್ ಬರಲ್ಲ, ನಾವು ಹೋಗಲ್ಲ.
ನೋಡಿ ಸಾಹೇಬ್ರೆ, ನಾನು ಹೇಳ್ತಾ ಇರೋದು ಪ್ರೋಟೋಕಾಲ್ ವೈಲೇಷನ್ ಮಾಡಿದ್ರೆ ಯಾರೇ ಆಗಲಿ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ ಸ್ವಲ್ಪ. ನಮಗೆ ಮಾತಾಡಕ್ ಬಿಡಿಲ್ಲ, ತಾವು ಮಾತಾಡಿ.
ಹೇಳಿ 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 ಹೇಳಿ.
ನಾವು ಡಿ ಸಾಹೇಬ್ರಿಗೂ ಮಾತಾಡಿದೀವಿ, SP ಸಾಹೇಬ್ರಿಗೂ ಹೇಳಿದೀವಿ.
ಹಾ,
ಪ್ರೋಟೋಕಾಲ್ ಏನಾದರೂ ವೈಲೇಷನ್ ಮಾಡಿದ್ರೆ ಕನ್ಸರ್ನ್ ಡಿಪಾರ್ಟ್ಮೆಂಟ್ DCಗಳು ಸರ್ಕಾರಕ್ಕೆ ವರದಿ ಕೊಡ್ತತೆ, ಇವರು ಪ್ರೋಟೋಕಾಲ್ ವೈಲೇಷನ್ ಮಾಡಿದಾರೆ ಅಂತ. ಅದಕ್ಕೆ ಏನು ಸ್ಪೀಕರ್ ಕಡೆಯಿಂದ ಏನು ಕ್ರಮ ಅವ್ರು ಮಾಡ್ಕೇಳ್ತಾರೆ, ಆಯ್ತಾ? ಪೊಲೀಸರು ಹೋಗಿ ನೀವು ಪ್ರೋಟೋಕಾಲ್ ವೈಲೇಟ್ ಮಾಡ್ತೀರಿ ಅಂತ ಅವ್ರನ್ನ ಪ್ರಿವೆಂಟಿವ್ ಮಾಡೋದು ಅದು ಮಾಡೋದು ನಾವು
ಅವ್ರು ಕೇಳ್ತಾರೆ,
ಅವ್ರು ಹೇಳ್ತಾ ಇರೋದು ಇದೆ ಅಂತ ಇರಿ, ಅವ್ರಿಗೂ
ಅವ್ರು ಬಿಡಿ.
ಸರ್ಕಾರದ ಪ್ರೊಸೀಜರ್ ಪ್ರಕಾರ ಹೋಗ್ತದೆ, ಪ್ರೊಸೀಜರ್ ಪ್ರಕಾರ ಹೋಗ್ತದೆ.
ಸರಿಯಾಗಿ ಗೊತ್ತಿಲ್ಲ ನೋಡಿ ಸರ್. ಸ್ಪೀಕರ್ ಬರೋದು ಯಾವ್ದು ಅಂದ್ರೆ, ಸ್ಪೀಕರ್ ಬರೋದು ಇರ್ರಿ, ವಿಧಾನಸಭೆ ಇಲ್ಲಿ ಕೇಳಿ, ನಾನು ಹೇಳ್ತೀನಿ, ವಿಧಾನಸಭೆ ಅಧಿವೇಶನಕ್ಕೆ ಮಾತ್ರ ಸ್ಪೀಕರ್ ಅಂದ್ರೆ MLC MLAಗಳದ್ದು ವೈಲೇಷನ್ ಆದ್ರೆ ಮಾತ್ರ.
ಅದು ಆಕ್ಷನ್ ತಗೊಳ್ಳಿ ಸರ್, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ನೀವು ಗೌರ್ಮೆಂಟ್ ಕೊಡ್ಲಿ ರಿಪೋರ್ಟ್
ನಾವ್ ಹೇಳ್ತಿರೋದು MLC MLAಗಳದ್ದು ವೈಲೇಷನ್ ಆಗ್ತದೆ ಅಂತಲ್ಲ. ಜಿಲ್ಲಾ ವ್ಯಾಪ್ತಿನಲ್ಲಿ ಜಿಲ್ಲಾ ಗ್ಯಾರಂಟಿ ಸಮಿತಿ, ತಾಲೂಕು ಇವರು ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರು, ಮತ್ತೆ ನಗರಸಭೆ ಸದಸ್ಯರುಗಳು, ಮತ್ತೆ ಇವರು
MLCಗಳು, ಲೋಕಲ್ ಬಾಡಿ MLCಗಳು.
ಇದು ಏನು ಈ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರ ಅಂತ ಮಾಡೋರು ಎಲ್ಲಪ್ಪ ಅವರು ರೆಡ್ಡಿ ಅವರು.
ಸರ್, ಅದು ವೈಲೇಷನ್ ಮಾಡಿದ್ರೆ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಆಕ್ಷನ್ ತಗೊಳ್ಳಿ ಅಂತ
ಅವರು DC ಅವ್ರನ್ನ ಕರ್ಸಿ, ನೀವು DC ಅವ್ರನ್ನ ಕರ್ಸಿ.
ಕರೆಸ್ತೀನಿ ಮತ್ತೆ ಅವ್ರು ವೇಟ್ ಮಾಡಿ.
ಅಲ್ಲಿ ಪೂಜೆ ಮಾಡ್ಬಿಡ್ತಾರಲ್ಲ, ನೀವು ಇಲ್ಲೆಲ್ಲ ಇರ್ಬೇಕಾದ್ರೆ ಅಲ್ಲೇ ಇರ್ಬೇಕಾಗಿರೋದು ನೀವು.
ಈಗ ಅಲ್ಲಿವರೆಗೂ ಪೂಜೆ ಮಾಡೋದು ನಿಲ್ಸಿ,
ನೀವು ಇಲ್ಲೆಲ್ಲ ಇರ್ಬೇಕಾದ್ರೆ ಅಲ್ಲಿ ನಿಲ್ಸಿ, ನಿಲ್ಸಿ, ಪೂಜೆ ನಿಲ್ಸಿ, ಪೂಜೆ ನಿಲ್ಸಿ ಫಸ್ಟ್.
ಪೂಜೆ ಮಾಡೋದು ಮಾಡ್ತಾ ಇದ್ದೀರಾ?
ಅವ್ರ ಸ್ವಂತ ಆಸ್ತಿಲಿ ಯಾವ್ದಾದ್ರು ಇದ್ರೆ ಅಲ್ಲಿ ಮಾಡ್ಕೊಳ್ಳಿ, ಸರ್ಕಾರಿ ಜಾಗದಲ್ಲಿ ಮಾಡಕ್ ಬಿಡಬೇಡಿ. ಏ ಇರಪ್ಪ, ಅವ್ರ ಸ್ವಂತ ಜಾಗದಲ್ಲಿ ಮಾಡ್ಕೊಳ್ಳಿ.
ಈಗ ಸರ್, ಈಗ ಇಷ್ಟೇ, ಈಗ MLCಗಳು ಪ್ರೋಟೋಕಾಲ್ ಬರ್ತದ ಬರಲ್ವಾ ಸರ್?
ಸರ್, ಅದು ಕನ್ಸರ್ನ್ ಡಿಪಾರ್ಟ್ಮೆಂಟ್.